Hi friends, welcome to my channel. Friends, ಇವತ್ತಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಬನ್ನಿ, ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಮೀನಾ ತಾಯಿ ಮನೆಗೆ ಬರ್ತಾಳೆ. ತಾಯಿ ಅಂದರೆ ಕುಸುಮಾವತಿಯನ್ನು ಕೇಳ್ತಾರೆ, ಅಮ್ಮ ಏನು ನಿರ್ಧಾರ ಮಾಡಿದೆ ಅಂತ ಹೇಳಿ. ಅದಕ್ಕೆ ಕುಸುಮಮ್ಮ ಕೇಳ್ತಾರೆ, ಯಾವುದ್ರ ಬಗ್ಗೆ ಅಂತ ಹೇಳಿ. ಆಗ ಮೀನಾ ಹೇಳ್ತಾಳೆ, ಅಮ್ಮ ನಮ್ಮ ಕನಕನ ಮದುವೆ ಬಗ್ಗೆ. ಆಗ ಕುಸುಮಮ್ಮ ಹೇಳ್ತಾರೆ, ಅವತ್ತೇ ಹೇಳಿದ್ನಲ್ಲ ಅಳಿಯಂದ್ರು ಏನು ನಿರ್ಧಾರ ಮಾಡ್ತಾರೆ ಅದೇ ಕೊನೆ ಅಂತೇಳಿ. ಅದಕ್ಕೆ ಮೀನಾ ಹೇಳ್ತಾಳೆ, ಅಮ್ಮ ಅವರ ಮನಸ್ಸನ್ನು ಬದಲಾಯಿಸಿಕೊಳ್ಳುವ ಸ್ಥಿತಿಯಲ್ಲಿ ಅವರು ಇಲ್ಲ ಅಲ್ಲ, ನಾವಾದರೂ ಕನಕನ ಮದುವೆ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಹೀಗೆ ಹೇಳುವಾಗ ಕನಕ ಬಾಗಿಲಿನ ಸಂದಿಯಲ್ಲಿ ಕೇಳ್ತಾ ಇರ್ತಾಳೆ ಇವರ ಮಾತನ್ನು. ನೋಡಮ್ಮ, ಅವಳು ಇಷ್ಟಪಟ್ಟ ಹುಡುಗನ ಜೊತೆ ಅವಳು ಮದುವೆ ಮಾಡಿಕೊಂಡ್ರೆ ಅವಳು ತುಂಬ ಸಂತೋಷವಾಗಿರ್ತಾಳೆ. ನೋಡು, ನಾವು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಳ್ಳೋಕ್ಕೆ ಆಗದಿದ್ದರೂ ಸಿಂಪಲಾಗಿ ನಾವು ಹೂ ಕಟ್ಟುವಂಥ ದೇವಸ್ಥಾನದ ಛತ್ರದಲ್ಲಿ ಮಾಡ್ಕೊ ಮಾಡಿಕೊಡೋಣ ಅಂತ ಹೇಳಿ ಮೀನಾ ಹೇಳ್ತಾಳೆ. ಅವಳು ತುಂಬ ಖುಷಿಯಾಗಿರ್ತಾಳಮ್ಮ. ಇದನ್ನೆಲ್ಲ ಕನಕ ಕೇಳಿಸ್ತಾ ಕೇಳಿಸ್ತಾ ಇರ್ತಾಳೆ. ಹಾಗೆಯೇ ಕನಕ ನಿಂತ್ಕೊಂಡು ಅಳ್ತಾ ಅಳ್ತಾನೂ ಕೂಡ ಇರ್ತಾಳೆ. ಅದಕ್ಕೆ ಕುಸುಮಮ್ಮ ಕೂಡ ಹೇಳ್ತಾರೆ, ನಾನು ಕೂಡ ಅವಳ ಸಂತೋಷವನ್ನಲ್ವೇ ಬಯಸೋದು, ಆದರೆ ಈ ಕನಕ ಮುಂಚಿನ ಥರ ಇಲ್ಲ ಇಲ್ಲ ಕಣೆ, ಅವಳ ಪಾಡಿಗೆ ಅವಳ ಕೆಲಸಕ್ಕೆ ಹೋಗ್ತಾಳೆ ಬರ್ತಾಳೆ, ಯಾರ ಹತ್ರನೂ ಮಾತಾಡ್ತಾ ಇಲ್ಲ, ಅವಳ ನಡವಳಿಕೆ ನೋಡ್ತಾ ಇದ್ದರೆ ನನಗೂ ಕೂಡ ಭಯ ಆಗುತ್ತೆ ಕಣೆ. ಆಗ ಮೀನಾ ಹೇಳ್ತಾಳೆ, ಅಮ್ಮ ಅಪ್ಪ ಏನಾದರೂ ಇದ್ದಿದ್ರೆ ಖಂಡಿತವಾಗಿ ಈ ಮದುವೆ ಮಾಡಿಸ್ತಾ ಇದ್ರು. ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋದನ್ನು ಕೇಳಿದ್ದೆ, ಆದರೆ ಇವರಿಬ್ಬರ ಜಗಳ ಕನಕನಿಗೆ ನಷ್ಟ ಆಗ್ತಾ ಇದೆ. ಅಮ್ಮ ನೀನು ಅವರ ಮನೆಗೆ ಹೋಗಿದ್ದೆ ಅಲ್ವಾ, ನಿನ್ನನ್ನು ಹೇಗೆ ನೋಡಿಕೊಂಡ್ರು, ನಿನಗೆ ಎಷ್ಟು ಮರ್ಯಾದೆ ಕೊಟ್ಟರು ಹೇಳು. ಆದರೆ ಕುಸುಮಮ್ಮ ಮಾತ್ರ ದೇವರಿಗೆ ದೀಪ ಹಚ್ಚುವ ಮೂಡಲ್ಲೇ ಇರ್ತಾರೆ, ಮೀನನ ಮಾತನ್ನು ಕೇಳಿಸೋದೇ ಇಲ್ಲ. ಆಗ ಮೀನನ ಮೀನ ತಾಯಿಯ ಕೈ ಹಿಡಿದು ಕೇಳ್ತಾಳೆ, ಅಮ್ಮ ನೋಡಮ್ಮ, ಅದೇ ನಮ್ಮನೆಗೆ ಬಂದರೆ ನನ್ನ ಅತ್ತೆ ನಿನ್ನನ್ನು ಮನುಷ್ಯರಾಗಿಯೂ ಕೂಡ ನೋಡಲ್ಲ, ಆದರೆ ಕನಕನಿಗೆ ಆಗಲ್ಲಮ್ಮ, ಒಳ್ಳೆ ಅತ್ತೆ ಸಿಕ್ಕಿದ್ದಾರೆ, ಹಾಗೆ ನಿನ್ನನ್ನು ಕೂಡ ಗೌರವದಿಂದ ಕಾಣ್ತಾರೆ. ಆಗ ಕುಸುಮಮ್ಮ ಹೇಳ್ತಾರೆ, ಅದೆಲ್ಲ ಸರಿನೇ, ಆದರೆ. ಆಗ ಮೀನ ಹೇಳ್ತಾಳೆ, ಅಮ್ಮ ಆದರೆ ಅಂದರೆ ಏನಮ್ಮ, ಆದರೆ ದೇವರು ಯಾವಾಗಲೂ ಇಂಥ ಅವಕಾಶ ಕೊಡಲ್ಲ, ಆದರೆ ಕೊಟ್ಟಾಗ ನಾವು ಕೈಕಟ್ಟಿ ಕೂರಬಾರ್ದು. ಆಗ ಕುಸುಮಮ್ಮ ಹೇಳ್ತಾರೆ, ಅದೆಲ್ಲ ಸರಿ ಮೀನಾ, ಆದರೆ ಅಳಿಯಂದ್ರ ಒಪ್ಪಿಗೆ ಇಲ್ಲದೆ ನಾವು ಹೇಗೆ ಮದುವೆ ಮಾಡೋಕ್ಕಾಗುತ್ತೆ? ನಮ್ಮ ಅಳಿಯಂದ್ರು ಈ ಸಂಬಂಧ ಒಪ್ಪಿಗೆ ಅಂತ ಒಂದು ಮಾತು ಹೇಳಿ, ನಾನೇ ನಿಂತು ಈ ಮದುವೆ ಮಾಡಿಸ್ತೇನೆ ಅಂತ ಹೇಳಿ ಕುಸುಮಮ್ಮ ಹೇಳ್ತಾರೆ. ಮತ್ತೆ ಕುಸುಮಮ್ಮ ಹೇಳ್ತಾರೆ, ಎಲ್ಲ ತಾಯಂದಿರಿಗೂ ತಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಎಂಬುದೇ ಆಸೆ ಅಲ್ವೇನೆ? ಅದಕ್ಕೆ ಮೀನಾ ಹೇಳ್ತಾಳೆ, ಅಮ್ಮ ನಾನು ಅವರ ಮನಸ್ಸನ್ನು ಬದಲಾಯಿಸಿಕೊಳ್ಳೋದಕ್ಕೆ ತುಂಬ ಪ್ರಯತ್ನ ಪಟ್ಟೆ, ಆದರೆ ಅವರು ಅವರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದಾರೆ, ಕನಕನ ಬಗ್ಗೆ ಯಾವುದೇ ರೀತಿಯಾಗಿ ಯೋಚನೆನೇ ಮಾಡ್ತಾ ಇಲ್ಲ. ಅದಕ್ಕೆ ಕುಸುಮಮ್ಮ ಹೇಳ್ತಾರೆ, ಇಲ್ಲ ಮೀನಾ, ಅಳಿಯಂದರು ಅಷ್ಟು ಯೋಚನೆ ಮಾಡಿದ್ದಾರೆ ಅಂದರೆ ಅವರ ನಿರ್ಧಾರ ಒಳ್ಳೆಯದಾಗಿರುತ್ತೆ ಅಂತ ಹೇಳಿ ಹೇಳ್ತಾರೆ. ನನ್ನ ಅಳಿಯ. ಅದಕ್ಕೆ ಮೀನಾ ಹೇಳ್ತಾಳೆ, ತಪ್ಪೇ ಮಾಡಿಲ್ಲ ಅಂತ ಹೇಳಬೇಡಮ್ಮ, ಅಂಗೈ ತೋರಿಸಿದರೆ ಪೂರ್ತಿ ಕೈಯನ್ನೇ ನುಂಗುವ ನಿನ್ನ ಅಳಿಯ ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡದು ಮಾಡ್ ಮಾಡ್ತಾ ಇದ್ದಾರೆ ಇಲ್ಲಿ.
ಅದಕ್ಕೆ ಕುಸುಮಮ್ಮ ಹೇಳ್ತಾರೆ, ಅಳಿಯಂದ್ರು ಮಾಡಿದ್ದು ತಪ್ಪು ಅಂತ ಹೇಳ್ಬೇಡ ಮೀನಾ, ನಿನ್ನ ಯಜಮಾನರ ಕಾರು ಲೈಸೆನ್ಸು ಇಟ್ಕೊಂಡು ಅವನು ಎಷ್ಟು ಕಾಟ ಕೊಟ್ಟಿದ್ದಾನೆ ಹೇಳು. ಆಗ ಮೀನಾ ಹೇಳ್ತಾಳೆ, ಅವರು ನೋ ಪಾರ್ಕಿಂಗಲ್ಲಿ ಗಾಡಿ ನಿಲ್ಲಿಸ್ ನಿಲ್ಲಿಸಿದ್ದಾರೆ ಅಂತ ಹೇಳಿ ಫೋಟೋ ತೆಗೆದುಕೊಂಡು ಅವರನ್ನು ಇವರು ಸಸ್ಪೆಂಡ್ ಮಾಡಿಸಿಲ್ವಾ? ಜಿದ್ದಾಜಿದ್ದಿಗೆ ಬಿದ್ದಿದ್ದಾರೆ ಇಬ್ಬರು. ಅವರ ಹಠದಲ್ಲಿ ನಮ್ಮ ಕನಕನ ಬಾಳು ಹಾಳಾಗಿ ಹೋಗ್ತಾ ಇದೆ. ಅಮ್ಮ, ಇದನ್ನೆಲ್ಲ ಹೀಗೆ ಬಿಟ್ಟರೆ ಕನಕ ಆಸೆ ಪಡುವ ಜೀವನ ಅವನ್ ಅವಳಿಗೆ ಸಿಗಲ್ಲ ಅಮ್ಮ. ಅಮ್ಮ ನೋಡಮ್ಮ, ನೀನು ನೀನು ಈ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ ಅಮ್ಮ. ಆಗ ಕುಸುಮಮ್ಮ ಹೇಳ್ತಾರೆ, ಅವಳ ಜೀವನ ಸರಿ ಹೋಗ್ಬೋದು ಮೀನಾ, ಆದರೆ ನಿನ್ನ ಜೀವನ ಒಂದು ತವರ ಮನೆ ಕಳ್ಕೊಳ್ತೀಯ, ಇಲ್ಲ ಗಂಡನ ಜೊತೆ ದ್ವೇಷ ಕಟ್ಕೊಳ್ತೀಯ. ಅಳಿಯಂದ್ರು ಏನು ಮಾಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೆ. ಇಷ್ಟು ದಿನ ಮಂಜ ಮಾಡ್ತಿದ್ದ ಕೆಲಸಕ್ಕೆ ನೀವಿಬ್ಬರು ಜಗಳ ಆಡ್ತಾ ಇದ್ರಿ, ಆದರೆ ಈಗ ಕನಕನ ವಿಷಯಕ್ಕೆ ನಿಮ್ಮಿಬ್ಬರ ಜೀವನದಲ್ಲಿ ಬಿರುಕು ಬಿಟ್ಟಿದೆ. ಇದೆಲ್ಲ ಬೇಡ ಕಂದ ಅಂತ ಕುಸುಮಮ್ಮ ಹೇಳ್ತಾರೆ. ಅದಕ್ಕೆ ಮೀನಾ ಹೇಳ್ತಾಳೆ, ಅಮ್ಮ ಹಾಗೆಲ್ಲ ಆಗೋದಿಲ್ಲಮ್ಮ ಅಂತೇಳಿ. ಆಗ ಕುಸುಮಮ್ಮ ಏರು ಧ್ವನಿಯಲ್ಲಿ ಹೇಳ್ತಾರೆ, ಹೀಗೇನೇ ಆಗೋದು. ಮತ್ತೆ ಕುಸುಮಮ್ಮ ಹೇಳ್ತಾರೆ, ಒಬ್ಬಳ ಮಗಳ ಜೀವನ ಚೆನ್ನಾಗಿ ಮಾಡೋಕ್ಕೆ ಹೋಗಿ ಇನ್ನೊಬ್ಬಳ ಮಗನ ಮಗಳ ಜೀವನ ಹಾಳು ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ ಮೀನಾ. ಅದು ಹಾಗಾಗಬಾರ್ದು, ನಿಮ್ಮಿಬ್ಬರ ಜೀವನ ಚೆನ್ನಾಗಿರಬೇಕು. ಅಳಿಯಂದ್ರ ಮಾತು ಮೀರಿ ನಾನು ಈ ಮದುವೆಗೆ ಒಪ್ಪಿಗೆ ಕೊಡಲ್ಲ ಅಂತ ಹೇಳಿ ಕುಸುಮಮ್ಮ ಹೇಳ್ತಾರೆ. ನಂತರ ಕುಸುಮಮ್ಮ ಅವರ ಗಂಡನ ಫೋಟೋದ ಮುಂದೆ ನಿಂತು, ರೀ ನನ್ನ ನಿರ್ಧಾರ ಸರಿನಾ ಅಂತ ಹೇಳಿ ಕೇಳ್ತಾರೆ. ಅದನ್ನು ಕನಕ ಮಾತ್ರ ಕೇಳ್ ಕೇಳಿಸ್ತಾ ಇರ್ತಾಳೆ. ಕನಕ ಏನೋ ಒಂದು ನಿರ್ಧಾರ ಮಾಡೋಕ್ಕೆ ಹೊರಟಿದ್ದ ಹೊರಟಿದ್ದಾಗೆ ಕಾಣುತ್ತೆ. ಇತ್ತ ಕಡೆ ಶಾಂತಿ ಮಕ್ಕಳಿಗೆ ಡ್ಯಾನ್ಸ್ ಹೇಳಿಕೊಡ್ತಾ ಇರ್ತಾಳೆ. ಆಗ ರತಿ ಎನ್ನುವ ಸ್ಟೂಡೆಂಟ್ಗೆ ಕಾಲಿಗೆ ಏನೋ ಪೆಟ್ಟಾಗುತ್ತೆ. ಆಗ ಇನ್ನೊಬ್ಬ ಸ್ಟೂಡೆಂಟ್ ಅವಳನ್ನು ವಿಚಾರಿಸ್ತಾನೆ. ಆಗ ಶಾಂತಿ ಆ ಹುಡುಗಿ ಹತ್ರ ಕೇಳ್ತಾಳೆ, ಏನಾಯ್ತಮ್ಮ? ಆಗ ಆ ಹುಡುಗ ಹೇಳ್ತಾನೆ, ಮಾಸ್ಟರ್ ಕಾಲೆಡವಿ ಬಿದ್ಲು, ಹಾಗೆ ಇಟ್ಕೊಂಡೆ ಮಾಸ್ಟರ್ ಅಂತ ಹೇಳಿ ಹೇಳ್ತಾನೆ. ಅದಕ್ಕೆ ಶಾಂತಿ ಕೇಳ್ತಾಳೆ ಆ ಹುಡುಗನಿಗೆ, ನೀನೇನು ಡ್ಯಾನ್ಸ್ ಮಾಡೋಕ್ಕೆ ಬಂದಿದ್ಯಾ ಅಥವಾ ಆ ಹುಡುಗಿನ ನೋಡೋಕ್ಕೆ ಬಂದಿದ್ಯಾ ಅಂತ ಹೇಳಿ. ಹಾಗೆ ಆ ಹುಡುಗ ಅವಳ ಭುಜವನ್ನು ಇಟ್ಕೊಂಡಿರ್ತಾನೆ ಇಟ್ಕೊಂಡಿರ್ತಾನೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏ ಅವಳನ್ನು ಬಿಡೋ ಅಂದೆ ಅಂತ ಹೇಳಿ ಹೇಳ್ತಾಳೆ. ಆಗ ಶಾಂತಿ ಹೇಳ್ತಾಳೆ, ಡ್ಯಾನ್ಸ್ ಮಾ ಡ್ಯಾನ್ಸ್ ಮಾಡುವಾಗ ಗಮನ ಡ್ಯಾನ್ಸ್ನ ಕಡೆಗೇನೇ ಇರಬೇಕು, ಇಲ್ಲದ್ರೆ ಹಿಂಗೇನೆ ಆಗೋದು ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಆ ಹುಡುಗಿ ಹತ್ರ ಕೇಳ್ತಾಳೆ, ನೋಯ್ತಾ ಇದೆಯಾ ಅಂತ ಹೇಳಿ. ಅದಕ್ಕೆ ಆ ಹುಡುಗ ಹೇಳ್ತಾನೆ, ನೋವು ನೋವ್ತಾ ಇದೆ ಮಾಸ್ಟ್ರ್, ಡಾ ಬನ್ನಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಅಂತ ಹೇಳಿ. ಅದಕ್ಕೆ ಅದಕ್ಕೆ ಶಾಂತಿಯ ಫ್ರೆಂಡ್ ಹೇಳ್ತಾಳೆ, ಕಸ್ತೂರಿ, ಏನಪ್ಪ ಆ್ಯಂಬುಲೆನ್ಸ್ಗೆ ಫೋನ್ ಮಾಡ್ಲಾ, ಅದು ಬೇಗ ಬರುತ್ತಾ ಆಂಟಿ ಅಂತ ಕೇಳ್ತಾನೆ ಆ ಹುಡುಗ. ಆಗ ಕಸ್ತೂರಿ ಶಾಂತಿ ಹತ್ರ ಹೇಳ್ತಾಳೆ, ಏನೇ ಕಸ್ತೂರಿ ಇವನು ಅಂತೇಳಿ. ಆಗ ಶಾಂತಿ ಹೇಳ್ತಾಳೆ, ರತಿ ನೀನು ಹೇಳಮ್ಮ, ತುಂಬ ಕಾಲು ನೋಯ್ತಾ ಇದೆಯಾ? ಆಗ ರತಿ ಹೇಳ್ತಾಳೆ, ಲೈಟಾಗಿ ನೋಯ್ತಾ ಇದೆ ಮಾಸ್ಟರ್, ಸಾರಿ. ಆಗ ಶಾಂತಿ ಹೇಳ್ತಾಳೆ, ಸರಿ ಸರಿ ಇವತ್ತಿಗೆ ಇಷ್ಟು ಸಾಕು, ಎಲ್ಲರೂ ಹೋಗಿ ರೆಸ್ಟ್ ಮಾಡಿ ಹೋಗಿ ಅಂತೇಳಿ ಹೇಳ್ತಾಳೆ. ಹಾಗೆ ಶಾಂತಿ ಏನು ಮಾಡ್ತಾಳೆ ಅಂದರೆ, ರೋಹಿಣಿ ಕೊಟ್ಟ ಚಿನ್ನವನ್ನು ಕಸ್ತೂರಿಗೆ ತಂದು ತೋರಿಸ್ತಾಳೆ. ಆಗ ಕಸ್ತೂರಿ ಕೇಳ್ತಾಳೆ, ಓ ಹೊಸ್ದಾ, ಯಾರು ಅಣ್ಣ ಮಾಡಿಸ್ಕೊಟ್ರ? ಅದಕ್ಕೆ ಶಾಂತಿ ಹೇಳ್ತಾಳೆ, ಯಾರು ಅವರ ನನಗೆ ಚಿನ್ನ.
ಆಗ ಕಸ್ತೂರಿ ಕೇಳ್ತಾಳೆ, ಮತ್ತೆ ಯಾರೇ ನಿನಗೆ ಕೊಡಿಸಿದ್ದು ಅಂತ ಹೇಳಿ ಕೇಳ್ತಾಳೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಬಿಂಕದ ಸಿಂಗರ್ ಇದ್ದಾಳಲ್ಲ ನಮ್ಮ ಮನೆಯಲ್ಲಿ, ಮಲೇಷ್ಯನ್ ಹುಡುಗಿ ಅವಳು. ಅದಕ್ಕೆ ಕಸ್ತೂರಿ ನಗಾಡ್ತಾ ಹೇಳ್ತಾಳೆ, ಓಹೋ ರೋಹಿಣಿ ಕೊಡಿಸಿದ್ಲೇನೆ, ಪರವಾಗಿಲ್ಲ ಕಣೆ, ಇಬ್ಬರು ರಾಜ ಆಗಿಬಿಟ್ರಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ಏನೋ ನಾನು ಅವಳ ಹತ್ರ ರಾಜ ಆಗೋದಾ? ಚಿಪ್ಸ್ ತಿನ್ನೋ ಬಾಯಲ್ಲಿ ಎಂತ ಮಾತಾಡಿದೆ ನೀನು ಕಸ್ತೂರಿ. ಈ ಒಡವೆನ ಕೊಟ್ಟು ಹೇಗಾದರೂ ನನ್ನ ಮನಸ್ಸು ಬದಲಾಯಿಸಬೇಕು ಅಂತ ನೋಡಿದ್ಲು. ಆದರೆ ನಾನು ಯಾರು ಹೇಳು, ನಾನು ಯಾರು ಹೇಳು, ಸಕ್ಕರೆ ಬಯಲು ಶಾಂತಿ ಇಂಥ ಪಿತೂರಿ ಕೆಲಸ ಮಾಡಿ ನನ್ನ ಮನಸ್ಸು ಬದಲಾಯಿಸೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟೆ. ಅದಕ್ಕೆ ಕಸ್ತೂರಿ ಕೇಳ್ತಾರೆ, ಮತ್ತೆ ಯಾಕೆ ಈ ಒಡವೆ ತೆಗೆದುಕೊಂಡ್ಬಿಟ್ಟೆ? ಅದಕ್ಕೆ ಮತ್ತೆ ಶಾಂತಿ ಹೇಳ್ತಾಳೆ, ಅದು ಅದಕ್ಕೆ ಮನೋಜ ಹೇಳ್ತಾ, ಅಮ್ಮ ಇದು ನಿನ್ನ ಹತ್ರನೇ ಇರಲಿ ಅಂತೇಳಿ. ಅದಕ್ಕೆ ಪಾಪ ಮಗು ಹೇಳ್ತಲ್ಲ ಅಂತೇಳಿ ನಾನು ಇಟ್ಕೊಂಡೆ. ಅದು ಅಲ್ಲದೆ ಇವಳು ಯಾವಾಗ ನನ್ನ ಕೈಗೆ ಒಡವೆ ತಂದು ಕೊಟ್ಲು ಆವಾಗಲೇ ನಾನು ತೀರ್ಮಾನ ಮಾಡಿಬಿಟ್ಟೆ, ಇನ್ನು ಯಾವತ್ತಿದ್ರೂ ನನ್ನ ಕೋಪ ಕಡಿಮೆ ಆಗಲೇಬಾರ್ದು ಅಂತ. ಅದಕ್ಕೆ ಕಸ್ತೂರಿ ಕೇಳ್ತಾರೆ, ಯಾಕೆ ಕೋಪನ ಕಡಿಮೆ ಮಾಡೋಕ್ಕೆ ಅಂತಲೇ ನನಗೆ ಆಗಾಗ ದುಡ್ಡು ಒಡವೆಲ್ಲ ತಂದುಕೊಡ್ತಾನೆ ಇರ್ತಾಳೆ, ಅದು ನನಗೆ ಲಾಭದ ವಿಷಯನೇ ಅಲ್ವೇ ಅಂತೇಳಿ ಶಾಂತಿ ಹೇಳ್ತಾಳೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಸರಿ ಸರಿ ಇದನ್ನೇ ಇನ್ನು ಬಿಸ್ನೆಸ್ ಮಾಡ್ಕೊಳ್ಬೇಡ. ಮತ್ತೆ ಕಸ್ತೂರಿ ಕೇಳ್ತಾಳೆ, ಹೌದು ತಾಯ್ತ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ಏ ಅದರಿಂದ ಏನೂ ಪ್ರಯೋಜನ ಆಗಿಲ್ಲ ಕಣೆ, ನಾನಿದ್ದಾಗ ಮಾತ್ರ ಸುಮ್ಮನಿರ್ತಾನೆ, ಮಿಕ್ಕಿದ ಟೈಮಲ್ಲಿ ಅವಳ ಸಪೋರ್ಟ್ ಮಾಡ್ತಾನೇ ಇದ್ದಾನೆ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಲೇ ಶಾಂತಿ, ಆ ಸ್ವಾಮೀಜಿ ತುಂಬ ಪವರ್ಫುಲ್ ಕಣೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಏ ಆ ಅಪ್ಪನ ಬಗ್ಗೆ ಯಾಕೆ ಇವಾಗ ಮಾತಾಡ್ತಿದ್ದೀಯ, ನನ್ನ ಮೈಂಡ್ ಡಿಸ್ಟರ್ಬ್ ಮಾಡಬೇಡ. ಆ ಬಂಗಾರದ ಚಿನ್ನದ ಸರ ಕಸ್ತೂರಿ ಕೈಯಲ್ಲಿರುತ್ತೆ. ಆಗ ಶಾಂತಿ ಹೇಳ್ತಾಳೆ, ಆ ಇವಾಗ ಆ ಚೈನ್ ಕೊಡು, ಏನು ಕೊಟ್ಟ ತಕ್ಷಣ ಅದನ್ನು ವಾಪಸ್ ಕೊಡಬೇಕಂತ ಗೊತ್ತಿಲ್ವಾ ನಿನಗೆ ಅಂತ ಹೇಳಿ ಕಸ್ತೂರಿಗೆ ಹೇಳ್ತಾಳೆ. ಈ ಚೈನ್ ನಿನಗೆ ಅಂತ ಅಂದ್ಕೊಂಡ್ಬಿಟ್ಟಿಯೋ ಏನು ಅಮ್ಮಣ್ಣಿ, ಏನು ನನಗೆ ಇರೋ ಒಬ್ಬಳೇ ಫ್ರೆಂಡ್ ಅಂತ ನಿನಗೆ ತಂದು ತೋರಿಸಿದ್ದೇನಪ್ಪ. ಹಾಗೆ ಶಾಂತಿ ಮತ್ತೆ ಹೇಳ್ತಾಳೆ ಕಸ್ತೂರಿ ಹತ್ರ, ಏನಿಲ್ಲ ಅಂದರೂ ಒಂದು ಐದಾರು ಲಕ್ಷ ಬೆಲೆ ಬಾಳುತ್ತೆ ಕಣೆ ಅಲ್ವಾ ಅಂತ ಹೇಳಿ. ಅಷ್ಟೊತ್ತಿಗೆ ವಿಶಾಲಾಕ್ಷಮ್ಮ ಬರ್ತಾರೆ, ಟೀಚರ್ ಅಂತ ಕರೆದುಕೊಂಡು. ವಿಶಾಲಾಕ್ಷಿ ಬಂದ ತಕ್ಷಣ ಶಾಂತಿ ಹತ್ರ ಹೇಳ್ತಾ ಕೇಳ್ತಾಳೆ, ಆರಾಮಿದ್ದೀರಾ ಟೀಚರ್ ಅಂತ ಹೇಳಿ. ಆಗ ಶಾಂತಿ ಹೇಳ್ತಾಳೆ, ನಾನು ಆರಾಮಾಗಿದ್ದೇನೆ, ನಿಮ್ಮನ್ನು ಡ್ಯಾನ್ಸ್ ಕ್ಲಾಸ್ಗೆ ಬರಬೇಡಿ ಅಂತ ಹೇಳಿದ್ದೆ ತಾನೇ. ಆಗ ವಿಶಾಲಾಕ್ಷಿ ಹೇಳ್ತಾಳೆ, ನಾನು ಡ್ಯಾನ್ಸ್ ಕ್ಲಾಸ್ಗೆ ಬರಲಿಲ್ಲ ಟೀಚರ್, ನೀವು ಬರಬೇಡ ಅಂತ ಹೇಳಿ ದೂರ ಮಾಡಿದರು, ನನಗೆ ನಿಮ್ಮ ಮೇಲೆ ತುಂಬ ಅಭಿಮಾನ. ಅದಕ್ಕೆ ವಿಶ ಅದಕ್ಕೆ ಕಸ್ತೂರಿ ಕೇಳ್ತಾಳೆ, ಓಹೋ ದ್ರೋಣಾಚಾರ್ಯ ಏಕಲವ್ಯ ಇದ್ದಂಗೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅಯ್ಯೋ ನಿನ್ನ ಮೂತಿಗಿಷ್ಟು ಮೊಸರು ಮೆತ್ತ ಅಂತೇಳಿ ಕಸ್ತೂರಿಗೆ ಬೈತಾಳೆ ಶಾಂತಿ. ಅದಕ್ಕೆ ಶಾಂತಿ ಮತ್ತೆ ಹೇಳ್ತಾಳೆ, ಅದು ಡ್ರೋಣ ಅಲ್ಲ ಕಣೆ, ಡ್ರೋಣ ಅಂದರೆ ಮೇಲೆ ಹಾರೋದು, ದ್ರೋಣಾಚಾರ್ಯ ಮತ್ತು ಏಕಲವ್ಯ, ನಿನ್ನ ನಾಲಿಗೆನ ಒಂಚೂರು ಸರಿಯಾಗಿ ತಿಕ್ಬಿಟ್ಟು ಹೇಳಿ ನೋಡೋಣ ಅಂತ ಹೇಳಿ ಮತ್ತೆ ಶಾಂತಿ ಕಸ್ತೂರಿಗೆ ಹೇಳ್ತಾಳೆ. ಅದಕ್ಕೆ ವಿಶಾಲಾಕ್ಷಿ ಹೇಳ್ತಾಳೆ, ನಮ್ಮಿಬ್ಬರು ಸಂಬಂಧನೂ ಹಾಗೇ ಟೀಚರ್. ಅದಕ್ಕೆ ಶಾಂತಿ ಹೇಳ್ತಾಳೆ, ಆಹಾ ಇಂಥ ನಾಟಕ ಎಲ್ಲ ಬೇಕಾಗಿಲ್ಲ, ಬಂದ ವಿಷಯ ಏನು ಅಂತ ಹೇಳಿ.
ಅದಕ್ಕೆ ವಿಶಾಲಾಕ್ಷಿ ಹೇಳ್ತಾಳೆ, ಮುಂದಿನ ಶುಕ್ರವಾರ ನನ್ನ ಹುಟ್ದಬ್ಬ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಅದು ಯಾಕೆ ಬಂತು? ಅದಕ್ಕೆ ವಿಶಾಲಾಕ್ಷಿ ಹೇಳ್ತಾಳೆ, ಯಾಕಂದರೆ ನಾನು ಹುಟ್ಟಿದ್ದೇನೆ ಟೀಚರ್, ಅದಕ್ಕೆ ಅದನ್ನು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ನಮ್ಮ ಬಾಯ್ಸ್ ಎಲ್ಲ ಇಷ್ಟಪಡ್ತಾ ಇದ್ದಾರೆ. ಅದಕ್ಕೆ ನಿಮ್ಮನ್ನು ಸಕಲ ಕುಶ ವಲ್ಲಭೆ ಅಭಿನೇತ್ರಿ ನಾಟ್ಯಕಲೆ ಶಾರದೆ ಶಾಂತಿನ ನಾನೇ ಖುದ್ದಾಗಿ ಇನ್ವೈಟ್ ಮಾಡೋಣ ಅಂತ ಬಂದೆ. ಅದಕ್ಕೆ ಶಾಂತಿ ಹೇಳ್ತಾಳೆ, ನಿಮ್ಮ ಬಾಯ್ಸ್ ತಾನೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿರೋದು, ಅದಕ್ಕೆ ನಾನೆಲ್ಲ ಯಾಕೆ? ಅದಕ್ಕೆ ವಿಶಾಲಾಕ್ಷಿ ಹೇಳ್ತಾಳೆ, ನಿಮ್ಮಲ್ಲಿ ತುಂಬ ಟ್ಯಾಲೆಂಟ್ ಇದೆ ಟೀಚರ್, ನನಗೆ ನಿಮ್ಮ ಮೇಲೆ ಗೌರವ ಜಾಸ್ತಿ ಇದೆ ಟೀಚರ್, ಅದಕ್ಕೆ ನನ್ನ ಹುಟ್ಟಿದಬ್ಬಕ್ಕೆ ನಾನೇ ಖುದ್ದಾಗಿ ಬಂದು ನಿಮ್ಮನ್ನು ಕರಿತಾ ಇದ್ದೇನೆ, ನೀವಿಬ್ಬರು ಖಂಡಿತವಾಗಿ ಬರಬೇಕು ಹಾಗಂತ ಹೇಳಿ ಕು ಟೀಚರ್ಗೆ ಕುಂಕುಮ ಇಡಲಿಕ್ಕೆ ಕೊಡ್ತಾಳೆ ಈ ವಿಶಾಲಾಕ್ಷಿ. ಹಾಗೆ ಶಾಂತಿ ಆ ಕುಂಕುಮವನ್ನು ಕೈಯಲ್ಲಿ ಇಟ್ಕೊಂಡು ಹೇಳ್ತಾಳೆ, ಅಲ್ಲ ಇದಕ್ಕೆ ವಾಮಾಚಾರ ಏನು ಮಾಡಿಸಿಲ್ಲ ತಾನೇ? ಇದನ್ನು ನನ್ನ ಹಣೆಗೆ ಇಟ್ಟ ತಕ್ಷಣ ನಾನು ಬದಲಾಗಿ ನಿಮ್ಮ ಕಡೆನೇ ಸೆಳೀತಾ ಇರ್ತೀರಾ ಏನು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ವಿಶಾಲಾಕ್ಷಿ ಹೇಳ್ತಾಳೆ, ಎಂತ ಮಾತಾಡ್ತೀರಾ ಟೀಚರ್, ಪಕ್ಕಾ ಇದು ಮೂಕಾಂಬಿಕೆ ತಾಯಿಯ ಕುಂಕುಮ, ಇದು ಇಟ್ಕೊಳ್ಳಿ, ಏನೂ ಆಗಲ್ಲ. ಆಗ ಶಾಂತಿ ಹೇಳ್ತಾಳೆ, ಆ ಇರಲಿ. ಹಾಗೆ ವಿಶಾಲಾಕ್ಷಿ ಶಾಂತಿಗೆ ಹೇಳ್ತಾಳೆ, ನೀವು ತುಂಬ ಯಂಗಾಗಿದ್ದೀರಾ ಅಮ್ಮ, ನೀವು ಮೂರು ಜನ ಮಕ್ಕಳಿಗೆ ತಾಯಿ ಅಂತ ಕಾಣಿಸೋದೇ ಇಲ್ಲ ಅಂತೇಳಿ. ಅದನ್ನೇ ಈ ಶಾಂತಿ ಎಣಿಸ್ಕೊಂಡು ಮನಸ್ಸಿನಲ್ಲೇ ಖುಷಿ ಪಡ್ತಾ ಇರ್ತಾಳೆ, ನಾನು ತುಂಬ ಯಂಗಾಗಿದ್ದೇನೆ ಅಂತ ಹೇಳಿ. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ಬಿಟ್ಟರೆ ಇನ್ನೊಂದನ್ನು ಹೆತ್ತು ನೋಡು ಅಂತಾಳೆ. ಏ ಶಾಂತಿ, ಅವಳ ಮಾತಿಗೆ ಮರಳಾಗಬೇಡ ಕಣೆ, ಅವಳು ನಿನ್ನ ಮೇಲೆ ಐಸಿರ್ತಾ ಇದ್ದಾಳೆ. ಅದಕ್ಕೆ ಶಾಂತಿ ಕಸ್ತೂರಿಗೆ ಹೇಳ್ತಾಳೆ, ಆಹಾ ಸುಮ್ಮನೆ ಕೂತ್ಕೊಳ್ಳಿ, ನನ್ನನ್ನು ಯಾರಾದರೂ ಹೊಗಳಿದ್ರೆ ನಿನಗೆ ಹೊಟ್ಟೆ ಕಿಚ್ಚು. ಅದಕ್ಕೆ ಕಸ್ತೂರಿ ಹೇಳ್ತಾಳೆ, ನಿನ್ನ ಒಳ್ಳೆಯದಕ್ಕೇ ಹೇಳ್ತಾ ಇರೋದು, ಸರಿ ಆಯಿತು ಕಾಫಿ ಕುಡಿ ಅಂತ ಹೇಳಿ ಹೇಳ್ತಾಳೆ. ಇತ್ತ ಕಡೆ ಅರುಣ್ ತುಂಬ ಎಮೋಷ್ನಲ್ ಆಗಿ ಮನೆಯಲ್ಲಿ ಕೂತ್ಕೊಂಡಿರ್ತಾನೆ. ಆಗ ಅರುಣ್ನ ಮನೆಗೆ ಕನಕ ಕೂಡ ಬರ್ತಾಳೆ. ಆಗ ಅರುಣ್ ಕನಕನನ್ನು ನೋಡಿ ಕನಕ ಅಂತ ಕರೀತಾನೆ. ಬಾ ಕೂತ್ಕೋ ಅಂತ ಹೇಳಿ ಕರೀತಾನೆ. ಆಗ ಕನಕ ಹೇಳ್ತಾಳೆ, ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂತೇಳಿ. ಆಗ ಅರುಣ್ ಕೇಳ್ತಾಳೆ ಕೇಳ್ತಾನೆ, ಏನು ಹೇಳು ಅಂತ ಹೇಳಿ. ಆಗ ಕನಕ ಹೇಳ್ತಾಳೆ, ನಮ್ಮ ಮದುವೆ ನಡೆಯಲ್ಲ ಅಂತೇಳಿ. ಅದನ್ನು ಕೇಳಿ ಅರುಣ್ಗೆ ತುಂಬ ಶಾಕ್ ಆಗುತ್ತೆ. ದಯವಿಟ್ಟು ನನ್ನನ್ನು ಮರೆತು ಬಿಡಿ ಅಂತ ಹೇಳಿ ಕನಕ ಹೇಳ್ತಾಳೆ. ಆಗ ಅರುಣ್ ಕೇಳ್ತಾನೆ, ಏನು ಹೇಳ್ತಾ ಇದ್ದೀಯ ಅಂತೇಳಿ. ಅದಕ್ಕೆ ಕನಕ ಹೇಳ್ತಾಳೆ, ಹೌದು, ನಮ್ಮ ಭಾವನ ಒಪ್ಪಿಗೆ ಇಲ್ಲದೆ ಈ ಮದುವೆ ನಡೆಯೋಲ್ಲ, ಹಾಗೆ ಅವರ ಮಾತನ್ನು ನಾವು ಮೀರೋದು ಕೂಡ ಇಲ್ಲ. ಅದಕ್ಕೆ ಅರುಣ್ ಹೇಳ್ತಾನೆ, ಕನಕ ಮದುವೆ ಆಗಿ ಸಂತೋಷವಾಗಿರಬೇಕಾಗಿರೋದು ನಾವು. ಅದಕ್ಕೆ ಕನಕ ಹೇಳ್ತಾಳೆ, ಮದುವೆ ಮಾಡಬೇಕಾಗಿರೋದು ಅವರಲ್ವಾ ಅಂತೇಳಿ. ಮತ್ತೆ ಅರುಣ್ ಕೇಳ್ತಾನೆ, ನನಗಿಂತ ನಿನಗೆ ಅವರೇ ಮುಖ್ಯನಾ? ಆಗ ಕನಕ, ನನ್ನ ನಿಮಗಿಂತ ನನ್ನ ನನಗೆ ಅವರೇ ಮುಖ್ಯ, ನನ್ನ ಅಕ್ಕ, ತಾಯಿ, ನನ್ನ ತಮ್ಮ. ಸ್ವಾರ್ಥಿಯಾಗಿ ನಿಮ್ಮ ಜೊತೆ ನಾನು ಹಸೆಮಣೆ ಹತ್ತಲ್ಲ, ನನ್ನ ಭಾವನ ಒಪ್ಪಿಗೆ ಇಲ್ಲದೆ ಈ ಮದುವೆ ನಡೆಯಲ್ಲ ಅಂತೇಳಿ ಕನಕ ಹೇಳ್ತಾಳೆ. ಅದಕ್ಕೆ ಅರುಣ್ ಹೇಳ್ತಾನೆ, ಸೂರ್ಯ ಬೆಳಕು ಕೊಡ್ತಾನೆ, ಗಂಗೆ ನೀರು ಕೊಡ್ತಾಳೆ, ಗಿಡ ಸತ್ವ ಕೊಡುತ್ತೆ, ಗೊಬ್ಬರ ಶಕ್ತಿ ಕೊಡುತ್ತೆ, ಆದರೆ ಅದರಲ್ಲಿ ಬೆಳೆಯುವಂಥ ಹೂವು ದೇವರ ಪಾದ ಸೇರುತ್ತೆ, ಇಲ್ಲಾಂದರೆ ಹೆಣ್ಣಿನ ಮುಡಿ ಸೇರುತ್ತೆ. ಗಿಡಕ್ಕೆ ಸ್ವಂತ ಅಂತ ಹೂ ಕೂತ್ಕೊಳ್ಬಾರ್ದಲ್ವಾ? ನಮ್ಮ ಪ್ರೀತಿ ಬಗ್ಗೆ ಕೂಡ ಯೋಚನೆ ಮಾಡು ಕನಕ ಅಂತ ಹೇಳಿ ಅರುಣ್ ಹೇಳ್ತಾನೆ. ಅದಕ್ಕೆ ಕನಕ ಹೇಳ್ತಾಳೆ, ಮರ್ತೋಗ್ತೇನೆ, ನೀವು ಮರ್ತೋಗಿ. ನಿಮ್ಮ ಆಟದಿಂದ ಸಂತೋಷವಾಗಿರುವ ನನ್ನ ಅಕ್ಕ ಭಾವನ ಜೀವನದಲ್ಲಿ ಯಾವ ಬಿರುಗಾಳಿಯೂ ಬರಬಾರ್ದು, ಅವರು ಸಂತೋಷವಾಗಿರಬೇಕು ಅಂತ ಹೇಳಿ ಕನಕ ಅಲ್ಲಿಂದ ಹೊರಟೋಗ್ತಾಳೆ. ಆದರೆ ಈ ಅರುಣ ಕನಕನನ್ನು ಹೊರಟೋಗ್ಲಿಕ್ಕೇ ಬಿಡುವುದಿಲ್ಲ. ಕನಕ ಕನಕ ಅಂತ ಹೇಳಿ ಅವಳನ್ನು ತಡೆದು ನಿಲ್ಲಿಸ್ತಾನೆ. ಆಗ ಅರುಣ್ ಕನಕನ ಕೈಯನ್ನು ಇಟ್ಕೊಂಡು ಹೇಳ್ತಾನೆ, ಕನಕ ನನ್ನ ಮಾತು ಕೇಳು ಕನಕ. ಅದಕ್ಕೆ ಕನಕ ಹೇಳ್ತಾಳೆ, ಇಲ್ಲ, ನೀವು ಇನ್ನು ಮುಂದೆ ನನಗೆ ಕಾಲ್ ಮಾಡೋದಾಗಲಿ, ಮೆಸೇಜ್ ಮಾಡೋದಾಗಲಿ, ಮೀಟ್ ಮಾಡೋದಾಗಲಿ ಯಾವುದನ್ನು ಇಟ್ಕೊಳ್ಬೇಡಿ. ನೀವು ಹೀಗೆ ಮಾಡೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಇರುವಂಥ ದ್ವೇಷನೂ ಹೆಚ್ಚಾಗುತ್ತೆ, ಅದು ಹಾಗೆ ಭಾವನ ಕೋಪನೂ ಜಾಸ್ತಿ ಆಗುತ್ತೆ. ಇದು ನಮ್ಮ ಕುಟುಂಬದ ಮೇಲೂ ತುಂಬ ಪ್ರಭಾವ ಬೀರುತ್ತೆ. ಪ್ಲೀಸ್ ನನ್ನನ್ನು ಬಿಟ್ಬಿಡಿ ಅಂತ ಹೇಳಿ ಕನಕ ಹೇಳ್ತಾಳೆ. ಆಗ ಅರುಣ್ ಕೈಯನ್ನು ಹಿಡಿದಿರುವಂಥ ಕನಕನ ಕೈಯನ್ನು ಬಿಟ್ಟು ಬಿಡ್ತಾನೆ. ಆಗ ಅರುಣ್ ಹೇಳ್ತಾನೆ, ನಾನು ಹೇಳೋದನ್ನು ಸ್ವಲ್ಪ ಕೇಳು ಕನಕ. ಆಗ ಕನಕ ಹೇಳ್ತಾಳೆ, ಬೇಡ, ನಮ್ಮಿಬ್ಬರ ಆಟದಿಂದ ಅವರ ಜೀವನ ಹಾಳಾಗೋದು ಬೇಡ. ಮತ್ತೆ ಅರುಣ್ ಕೇಳ್ತಾನೆ ಕನಕನ ಹತ್ರ, ರಿಯಲಿ ನೀನು ನನ್ನನ್ನು ಮರೆಯೋದಕ್ಕೆ ಆಗುತ್ತಾ? ಹಾಗೆ ಹೇಳುವಾಗ ಕನಕ ಅಲ್ಲಿಂದ ಹೊರಟೋಗ್ತಾಳೆ. ಹಾಗೆ ಹೊರಗಡೆ ಬರುವಾಗ ಬಾಗಿಲಿನ ಹತ್ತಿರ ಅರುಣ್ನ ತಾಯಿ ಸಿಗ್ತಾರೆ. ಕನಕ ಅಂತ ಹೇಳಿ ಕರೀತಾರೆ. ಆದರೂ ಕೂಡ ಕನಕ ಕ್ಯಾರ್ ಮಾಡದೆ ಅಲ್ಲಿಂದ ಹೊರಟೇ ಹೋಗ್ತಾಳೆ. ಆಗ ಅರುಣ್ನ ತಾಯಿ ಕೇಳ್ತಾರೆ, ಏನೋ ಅರುಣ್, ನಾನು ಅಷ್ಟು ಕರಿತಾ ಇದ್ರು ಮಾತಾಡದೆ ಅಳುತ್ತಾ ಹೋಗ್ಬಿಟ್ಲು ಅವಳು ಅಂತ ಹೇಳಿ ಹೇಳ್ತಾರೆ. ನೀನೇನಾದರೂ ಬೈದ್ಯಾ ಅಂತ ಕೇಳಿ ಅರುಣ್ ಹತ್ರ ಕೇಳ್ತಾರೆ. ಅದಕ್ಕೆ ಅರುಣ್ ಹೇಳ್ತಾನೆ, ನಾನೇ ಯಾಕಮ್ಮ ಬೈಲಿ ಅವಳಿಗೆ, ಅವಳನ್ನು ಬೈಯುವ ಅಧಿಕಾರ ನನಗೆಲ್ಲಿದೆ ಅಮ್ಮ. ಅದಕ್ಕೆ ಅರುಣ್ನ ತಾಯಿ, ಏನೋ ಹೀಗೆ ಹೇಳ್ತಿದ್ಯಾ? ಹೌದಮ್ಮ, ಅವಳ ಭಾವನ ಒಪ್ಪಿಗೆ ಇಲ್ಲದೆ ಅವಳು ಮದುವೆ ಆಗಲ್ಲಂತೆ, ನನಗಿಂತ ಅವಳಿಗೆ ಅವಳ ಕುಟುಂಬನೇ ಹೆಚ್ಚಂತೆ, ನನ್ನನ್ನು ಮರ್ತೋಗು ಅಂತ ಹೇಳಿದ್ಲು. ಅದಕ್ಕೆ ಅರುಣ್ನ ತಾಯಿ ಹೇಳ್ತಾರೆ, ನಾನೇ ಮಾತಾಡ್ತೇನೆ. ಅದಕ್ಕೆ ಅರುಣ್ ಅದನ್ನು ತಡಿತಾನೆ, ಬೇಡಮ್ಮ, ಅವಳೇ ಮರ್ತೋಗು ಅಂತ ಹೇಳಿದಾಳೆ, ಇದನ್ನು ಇಲ್ಲೇ ಬಿಟ್ಬಿಡೋಣ ಅಂತ ಹೇಳಿ ಅರುಣ್ ಹೇಳ್ತಾನೆ ತಾಯಿ ಹತ್ರ. ಇತ್ತ ಕಡೆ ಮೀನಾ ಸೂರ್ಯನ ಹತ್ರ ಕೇಳ್ತಾಳೆ, ಹಾಗಾದರೆ ಕನಕನಿಗೆ ಹುಡುಗ ನೋಡೋಕ್ಕೆ ಹೋಗಿದ್ರಿ ಅನ್ನಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಹೌದು ಹೋಗಿದ್ದೆ, ಆದರೆ ಆ ಹುಡುಗ ಕನಕನಿಗೆ ಸೆಟ್ ಆಗಲ್ಲ, ಬೇರೆ ಹುಡುಗನ ನೋಡ್ತೇನೆ. ಹಾಗೆ ಸೂರ್ಯ ಅಪ್ಪ ಬರ್ತೇನಪ್ಪ ಅಂತ ಹೇಳಿ ಸೂರ್ಯ ಮನೆಯಿಂದ ಹೊರಟೋಗ್ತಾನೆ. ಆಗ ರಂಗನಾಥ್ ಹೇಳ್ತಾರೆ, ಹುಷಾರಪ್ಪ ಅಂತ ಹೇಳಿ. ಹಾಗೆ ಸೂರ್ಯ ಹೊರಗಡೆ ಹೋಗುವಾಗ ಮೇಕೆ ಮಂಜಣ್ಣ ಮನೆ ಒಳಗಡೆ ಬರ್ತಾರೆ. ಮೇಕೆ ಮಂಜಣ್ಣನನ್ನು ಸೂರ್ಯ ನೋಡ್ತಾನೆ. ಆಗ ಸೂರ್ಯ ಮೇಕೆ ಮಂಜಣ್ಣನನ್ನು ನೋಡ್ತಾ ಹೇಳ್ತಾನೆ, ಓಹೋ ಹೋ ಹೋ, ಬನ್ನಿ ಬನ್ನಿ ಮಲೇಷ್ಯನ್ ಮಾವ. ಆಗ ಸೂರ್ಯ ಎಲ್ಲರನ್ನು ಕರೀತಾನೆ, ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ, ಯಾರು ಬಂದಿದ್ದಾರೆ ನೋಡಿ ಇಲ್ಲಿ, ಬನ್ನಿ ಬನ್ನಿ ಮಲೇಷ್ಯನ್ ಮಾವ ಬಂದಿದ್ದಾರೆ, ಬನ್ನಿ ಬನ್ನಿ ನಾಚ್ಕೊಳ್ಬೇಡಿ, ಬನ್ನಿ ಒಳಗೆ ಬನ್ನಿ ಅಂತೇಳಿ ಮಲೇಷ್ಯನ್ ಮಾವನನ್ನು ಹೊರಗೆ ಒಳಗಡೆ ಕರ್ಕೊಂಡು ಹೋಗ್ತಾನೆ ಸೂರ್ಯ. ಆಗ ಮನೋಜ್ ಹೇಳ್ತಾನೆ, ಅಯ್ಯಯ್ಯಯ್ಯೋ, ಯಾವಾಗ ನೋಡಿದ್ರು ಇವನು ಕಿರಿಚ್ತಾನೇ ಇರ್ತಾನೆ, ಇರಿಟೇಟ್ ಫೆಲೋ ಅಂತೇಳಿ ಮನೋಜ ಹೊರಗಡೆ ಹೋಗ್ತಾನೆ. ಆಗ ಸೂರ್ಯ ಮಲೇಷ್ಯನ್ ಮಾವನನ್ನು ಒಳಗಡೆ ಕರ್ಕೊಂಡು ಬಂದಾಗ ಹೇಳ್ತಾನೆ, ಮಲೇಷ್ಯನ್ ಮಾವ ಬಂದಿದ್ದಾರೆ. ಆಗ ರೋಹಿಣಿ ಒಳಗೆ ಹೇಳ್ತಾಳೆ, ಅಂದರೆ ಅವಳೆ ಅವಳೇ ಅವಳಷ್ಟೇ ಕೇಳ್ತಾಳೆ, ಅಯ್ಯಯ್ಯೋ ಇದೇನಿದು ಮಲೇಷ್ಯನ್ ಮಾವ ಅಂತಿದ್ದಾರೆ. ಆಗ ಸೂರ್ಯ ಸಕ್ಕರೆಯನ್ನು ಕರೀತಾನೆ, ಸಕ್ಕರೆ ಸಕ್ಕರೆ ಬಾ ಸಕ್ಕರೆ, ನಿನ್ನ ಬೀಗರು ಬಂದಿದ್ದಾರೆ. ಆಗ ಸಕ್ಕರೆ ಕೂಡ ಒಳಗಡೆ ಬರ್ತಾಳೆ. ಸಕ್ಕರೆಗೆ ಮೇಕೆ ಮಂಜಣ್ಣನ ಮುಖ ನೋಡಿ ಒಂಥರ ಆಗುತ್ತೆ. ಆಗ ಸೂರ್ಯ ಹೇಳ್ತಾನೆ, ಸಕ್ಕರೆ ಮಲೇಷ್ಯನ್ ಮಾವ. ಅದಕ್ಕೆ ಸಕ್ಕರೆ ಹೇಳ್ತಾನೆ, ಲೋ ಇವರು ಯಾವ ಇವರು ಯಾವ ಮಲೇಷ್ಯನ್ ಮಾವನೋ, ದೊಡ್ಡ ಮೋಸಗಾರ ಮಾವ, ನೀನು ಯಾಕೆ ಇಲ್ಲಿಗೆ ಬಂದಿರೋದು, ಯಾಕೆ ಬಂದಿರೋದು ಅಂತ ಸಕ್ಕರೆ ಕೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಹೇಳ್ತಾರೆ, ಶಾಂತಿ ಮನೆಗೆ ಬಂದವರ ಹತ್ರ ಮಾತಾಡೋ ರೀತಿಯನ್ನ ಇದು. ಅದಕ್ಕೆ ಮೇಕೆ ಮಂಜಣ್ಣ ಹೇಳ್ತಾರೆ, ಪರವಾಗಿಲ್ಲ ಬೀಗ್ರೆ, ಬೀಗತ್ತಿ ಕೋಪ ನನಗೆ ಅರ್ಥ ಆಗುತ್ತೆ. ಆಗ ಸಕ್ಕರೆ ಹೇಳ್ತಾಳೆ, ಯಾವಳು ಯಾವಳು ನಿನ್ನ ಬೀಗತ್ತಿ, ತರಕಾರಿ ಮಾರೋ ನಿನಗೆ ನಾನು ಬೀಗತ್ತಿ ಆಗ್ತೇನಾ? ಅದಕ್ಕೆ ಸೂರ್ಯ ಮಧ್ಯೆ ಮಾತಾಡಿ ಹೇಳ್ತಾನೆ, ಅಬ್ಜೆಕ್ಷನ್ ಅಪ್ಪಯ್ಯ, ಅವರ ಬಗ್ಗೆ ಏನು ಮಾತಾಡಿದರೂ ನಾನು ಕೇಳ್ತೇನೆ, ಆದರೆ ಅವರು ತಪ್ಪು ಮಾಡಿದ್ದಾರೆ, ಆದರೆ ಅವರ ಕೆಲಸದ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದು. ಶಾಂತಿ ಮತ್ತೆ ಗುಂಗ್ರಿ ಹತ್ರ ಕೇಳ್ತಾಳೆ, ಏ ಗುಂಗ್ರಿ ನೀನು ಬರಕ್ಕೆ ಹೇಳಿದ್ದೆ ಅವರನ್ನು? ಅದಕ್ಕೆ ಶಾಂತಿ ಅದಕ್ಕೆ ರೋಹಿಣಿ ಹೇಳ್ತಾಳೆ, ಇಲ್ಲ ಅತ್ತೆ ನಾನೇ ಬರೋಕ್ಕೆ ಹೇಳಿಲ್ಲ ಅವರನ್ನು. ಆಗ ಮನೋಜ ಕೂಡ ಮೇಕೆ ಮಂಜಣ್ಣನಿಗೆ ಬೈತಾರೆ. ಆಗ ರಂಗನಾಥ್ ಅವರು ಮನೋಜನಿಗೆ ಬೈತಾರೆ, ಮನೆಗೆ ಬಂದವರ ಹತ್ರ ಸೌಜನ್ಯಪೂರ್ವವಾಗಿ ನಡ್ಕೊಳ್ಬೇಕು ಅಂತೇಳಿ. ಹಾಗೆ ರಂಗನಾಥ್ ಅವರು ಮೀನನಿಗೆ ಹೇಳ್ತಾರೆ, ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ ಅಮ್ಮ ಅಂತ ಹೇಳಿ. ಮತ್ತೆ ರೋಹಿಣಿ ಹೇಳ್ತಾಳೆ, ನೀವ್ಯಾಕೆ ಬಂದ್ರಿ ಇಲ್ಲಿಗೆ, ನೀವು ಬಂದಿದ್ದರಿಂದ ನಾವು ಬಯಸ್ ನಾನು ಬಯಸ್ಕೊಳ್ಳೋ ಹಾಗೆ ಆಯಿತು ಅಂತೇಳಿ ರೋಹಿಣಿ ಹೇಳ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಪಾಪ ನಿಮ್ಮ ಮಾವನಿಗೆ ನಿಮ್ಮ ನಿಮ್ಮನ್ನು ನೋಡಬೇಕಂತ ಆಸೆ ಆಯಿತು ಏನೋ ಅಂತೇಳಿ ಹೇಳ್ತಾರೆ. ಆಗ ಸೂರ್ಯ ಕೂಡ ನಗ್ತಾನೆ, ಶ್ರುತಿ ಕೂಡ ನಗ್ತಾಳೆ. ಇಷ್ಟ ಆಗಿದೆ ವೀಕ್ಷಕರೇ ಈ ಸಂಚಿಕೆ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thanks for watching.